ಬಿಜೆಪಿಯಿಂದ ಆಫರ್ ಬಂದ ಬಗ್ಗೆ ಡಿಕೆಶಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಕ್ರಾಂತಿಗೋಸ್ಕರ ಹಲವು ಸುದ್ದಿಯನ್ನ ಬಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಅವರು ಹೇಳಿಕೆ ಕೊಟ್ಟಿದ್ದಾರೆ. ಲೋನ್ಗೆ ಅಪ್ಲೈ ಮಾಡಿದ್ರೆ ಮಾತ್ರ ಫೋನ್ ಬರುತ್ತೆ. ಡಿಕೆಶಿ ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಡಿಕೆಶಿ ಹಾಸನಾಂಬೆ ದರ್ಶನವನ್ನ ಪಡೆದಿದ್ದಾರೆ. ಪೈಪೋಟಿಯಲ್ಲಿ ಸಿಎಂ ದೇವಿ ದರ್ಶನಕ್ಕೆ ಹೋಗಿದ್ದಾರೆ. ಕಾಂಗ್ರೆಸ್ನಲ್ಲೇ ಭಾರಿ ಪೈಪೋಟಿ ನಡೀತಾ ಇದೆ. ಬಿಜೆಪಿಯಿಂದ ಆಫರ್ ಬಂದ ಬಗ್ಗೆ ಡಿಕೆಶಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಕ್ರಾಂತಿಗೋಸ್ಕರ ಹಲವು ಸುದ್ದಿಯನ್ನ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲೋನ್ಗೆ ಅಪ್ಲೈ ಮಾಡಿದ್ರೆ ಮಾತ್ರ ಫೋನ್ ಬರುತ್ತೆ, ಇಲ್ಲಾಂದ್ರೆ ಹೆಂಗ್ ಫೋನ್ ಬರುತ್ತೆ? ಡಿಕೆಶಿ ಒಂದ್ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಡಿಕೆಶಿ ಹಾಸನಾಂಬೆ ದರ್ಶನವನ್ನ ಪಡೆದಿದ್ದಾರೆ. ಪೈಪೋಟಿಯಲ್ಲಿ ಸಿಎಂ ಕೂಡ ಹೋಗಿ ದೇವಿ ದರ್ಶನವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ r ashok ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿಕೆ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ r ashok ಅವರು ನೋಡೋಣ.
ನಾನು ಬಂಡೆ ಸಿಡಿದು ಬಿಡ್ತೀನಿ ಅಂತಾನು ಹೇಳಿದಾರೆ ಅವರು. ಸಿಡಿದು ಬಿಟ್ರೆ ನಿಮ್ಮ ಕತೆ ಏನು, ಕಾಂಗ್ರೆಸ್ ಕತೆ? ಸ್ವಲ್ಪ ಡಿ ಕೆನ್ ಮೇಂಟೈನ್ ಮಾಡ್ಕೊಳ್ಳಿ. ಫಸ್ಟು ಡಿ ಕೆನ್ ಮೇಂಟೈನ್ ಮಾಡಿ ಸರ್ಕಾರ ಉಳಿಸುವಂಥದಕ್ಕೆ ಹೋಗ್ರಿ. ಇಲ್ಲ ಅಂದ್ರೆ ಸರ್ಕಾರ ನೆಗೆದು ಬಿದ್ದು ನೆಲ್ಲಿಕಾಯಿ ಹೋಗ ಹೋಗ್ತಿದೆ. ಆ ನೆಗೆದು ಬೀಳಕ್ಕೆ ಮುಂಚೆ ಡಿ ಕೆನ ಮೇಂಟೆನೆನ್ಸ್ ಮಾಡಿ ಅವ್ರಿಗೇನು ಸಮಾಧಾನ ಮಾಡಬೇಕು ಮಾಡಿ. ನೀವಂತೂ ಕೊಡದ ಥರ ಕಾಣಿಸಲ್ಲ. ಮುಖ್ಯಮಂತ್ರಿ ಪದವಿಯನ್ನು ಕೊಡೋ ಥರ ನಿಮ್ಮ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅವರು ನವೆಂಬರ್ ಕ್ರಾಂತಿಯಲ್ಲಿ ಮುಳುಗೋಗಿದ್ದಾರೆ. ಹಾಸನಾಂಬೆ ವರ ಕೊಟ್ಬಿಟ್ಟಿದ್ದಾಳೆ, ಒಂದಲ್ಲ ಎರಡು ಕೊಟ್ಬಿಟ್ಟಿದ್ದಾರೆ. ಎರಡು ವರ ಎರಡು ಹೂವು ಎಲ್ಲ ಕೊಟ್ಟ ಮೇಲೂ ಕೂಡ ನೀವೇನಾದರೂ ಡಿ ಕೆಗೆ ಅವಮಾನ ಮಾಡಿದ್ರೆ ಡಿ ಕೆ ಸಿಡಿಯೋದಂತೂ ಗ್ಯಾರಂಟಿ. ನಾನು ಬಂಡೆ ಸಿಡಿದು ಬಿಡ್ತೀನಿ ಅಂತಲೂ ಹೇಳಿದ್ದಾರೆ ಅವರು. ಸಿಡಿದು ಬಿಟ್ರೆ ನಿಮ್ಮ ಕತೆ ಏನು, ಕಾಂಗ್ರೆಸ್ ಕತೆ? ಸ್ವಲ್ಪ ಡಿ ಕೆನ್ ಮೇಂಟೈನ್ ಮಾಡ್ಕೊಳ್ಳಿ. ಫಸ್ಟು ಡಿ ಕೆನ್ ಮೇಂಟೈನ್ ಮಾಡಿ ಸರ್ಕಾರ ಉಳಿಸುವಂಥದಕ್ಕೆ ಹೋಗ್ರಿ. ಇಲ್ಲ ಅಂದ್ರೆ ಸರ್ಕಾರ ನೆಗೆದು ಬಿದ್ದು ನೆಲ್ಲಿಕಾಯಿ ಹೋಗ ಹೋಗ್ತಿದೆ. ಆ ನೆಗೆದು ಬೀಳಕ್ಕೆ ಮುಂಚೆ ಡಿ ಕೆನ ಮೇಂಟೆನೆನ್ಸ್ ಮಾಡಿ ಅವ್ರಿಗೇನು ಸಮಾಧಾನ ಮಾಡಬೇಕು ಮಾಡಿ. ನೀವಂತೂ ಕೊಡದ ಥರ ಕಾಣಿಸಲ್ಲ. ಮುಖ್ಯಮಂತ್ರಿ ಪದವಿಯನ್ನು ಕೊಡೋ ಥರ ನಿಮ್ಮ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅವರು ನವೆಂಬರ್ ಕ್ರಾಂತಿಯಲ್ಲಿ ಮುಳುಗೋಗಿದ್ದಾರೆ. ಹಾಸನಾಂಬೆ.